Ranga Ranga I love you Ranga. ಅಷ್ಟು ಬರಗೆಟ್ಟು ಬಿಟ್ಟರು ಪೊಲೀಸರು. ಚೀ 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 ತೋ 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 ತೋ. ಏನ್ರಿ ಇದು? ನಮಸ್ಕಾರ ನಮಸ್ಕಾರ ಕರ್ನಾಟಕ. ಅಲ್ಲ, ಹಿಂಗೆ ನಾನು ಸ್ವಲ್ಪ ನಮಗೆ ಪೊಲೀಸರಿಗೆ ನಮ್ಮೆಲ್ಲ ಜಾಸ್ತಿ ಇಲ್ಲ ಹೋದಾಗ ಅವ್ರು ಬರ್ತಾರೆ ಬರ್ತಾರೆ ಪ್ರೀತಿ ಮಾಡ್ತಾರೆ. ಈಗ ಪ್ರೀತಿ ಮಾಡಿದ್ಮೇಲೆ ವಾಪಸ್ ಬಂದಿದ್ದೀವಿ ನಾವು. ಓಕೆ, ಇದನ್ನ ಅದಂಗೆ ಸರಿಯಾಗಿರಲಿ. ಅದು ನಮ್ಮ ಸಂವಿಧಾನಿಕ ಕರ್ತವ್ಯಗಳು, ಕೆಲವೊಂದು ಟೈಮ್ ಮಾಡಬೇಕಾಗತ್ತೆ, ಅದು ಮಾಡ್ತಾರನ್ನ. ಏನೋ ಅದೊಂದು ಸಂವಿಧಾನಿಕ ಕರ್ತವ್ಯನೇ ಮುಗಿಸ್ ಬಂದ್ವಿ. ಬಟ್ ಇನ್ ಬಿಟ್ವೀನಲ್ಲಿ ನಮ್ಮ ನಮ್ಮ ಪಬ್ಲಿಕ್ ಟಿವಿ ರಂಗ ಒಂದು ಡೈಲಾಗ್ ಬಿಟ್ಬಿಟ್ಟವನೆ. ಏನ್ ಬಿಟ್ಟವನೆ ಗೊತ್ತಾ? ಆ ಕೇಸ್ಗೆ ಅಟೆಂಡ್ ಆಗ್ದಿರ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿದ್ನ. ರಂಗ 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 ಪಬ್ಲಿಕ್ ಟಿವಿ ರಂಗ, ನಾನಂತೂ ಮಂಗ ಅಲ್ಲ ಕಳ್ಳಾಟ ಆಡಕ್ಕೆ. ಕಳ್ಳಾಟ ಯಾರು ಆಡ್ತಾವ್ರೆ ಅಂತ ನಿನ್ನಂತ ಒಬ್ಬ ಪತ್ರಕರ್ತ, ಒಬ್ಬ ಟಿವಿ ಚಾನಲ್ ಓನರ್ಗೆ ಗೊತ್ತಿರಬೇಕು. ಒಬ್ಬ ಎಕ್ಸ್ ಸಿ ಎಂ ಇನ್ನೂರು ಜನ ಆ ಹೊಡ್ಕೊಲ್ಲ ಇನ್ನೂರು ಆ ಯಾರದು ಆಂಧ್ರ ಅಲ್ಲ, ಇನ್ನೂರು ಆಂಧ್ರ ಫಿಗರ್ಗಳ ಜೊತೆ ಮಲ್ಕೊಂಡ್ರೆ ಅದು ಕಳ್ಳಾಟ ಅಲ್ಲ. ನಾನು ನನ್ನ ಗೋವಾದಲ್ಲಿ ಬಿಸ್ನೆಸ್ ಸೆಟಪ್ ಮಾಡಿಕೊಂಡು ನಾನು ಸಾವಿರಾರು ಕೋಟಿ ಸಂಪಾದನೆ ಮಾಡಿಕೊಂಡು ಕರ್ನಾಟಕಕ್ಕೋಸ್ಕರ ಕ್ಯಾಕರಿಸಿ ಭ್ರಷ್ಟರನ್ನ ಉಕ್ಕೊಂಡ್ರೆ ಅದು ಕಳ್ಳಾಟನ? ಅಕಸ್ಮಾತ್ ಅದ್ರಲ್ಲಿ ಏನೋ ಒಂದು ಡೇಟ್ ಮಿಸ್ ಆದ್ರೆ ಏನೋ ಪೊಲೀಸರು ಬಂದ್ರು, ಎರಡು ಕಾರಲ್ಲಿ ಕರ್ಕೊಂಡು ಹೋದ್ರು, ಹೊಸ ಬಟ್ಟೆ ಕೊಡ್ಸಿದ್ರು, ಬೇಲು ಆಯ್ತು, ವಾಪಸ್ ಬಂದೆ. ಸೆಂಟ್ರಲ್ ಇನ್ಯಾವ್ದು ಆಗಾಗ ರಂಗ ರಂಗ ನಾನು ನೀನು ನಿನ್ ಪ್ರಕಾರ ನಾನೇನು ನೀನ್ ನೀನ್ ಅನ್ಕೊಂಡ್ಬಿಟ್ಟಿದ್ಯಾ? ನಾನ್ ನೀನಾ? ಲೈಟ್ ಆನ್ ಮಾಡೋ ಒಂಚೂರು. ನಾನ್ ನೀನಾ ರಂಗ? ಚಿಪ್ ಅಲ್ಲ, ಎರಡು ಸಾವಿರ ರೂಪಾಯಿ ಆ ನೋಟಲ್ಲಿ ಚಿಪ್ ಇರೋ ಅಂತ ಚಿಪ್ ರಂಗ ಅಲ್ಲ ನೀನು. ನೀನ್ ನೀನ ಕಳ್ಳಾಟ ಆಡೋದು? ಮೋದಿಗೋಸ್ಕರ ಕಳ್ಳಾಟ ಆಡೋದು ನೀನಲ್ವೇನೋ ರಂಗ? ಆ ಆಮೇಲೆ ನಾನು ಬಿಸ್ನೆಸ್ ನಾನು ಗೋವಾದಲ್ಲಿ ಕಳ್ಳಾಟ ಆಡ್ತೀನಿ, ಪಬ್ಲಿಕ್ ಟಿವಿ ಇಟ್ಕೊಂಡು ನೀನ್ ಕಳ್ಳಾಟ ಆಡ್ತಾ ಅಲ್ವಾ? ಎಲ್ಲ ಸತ್ಯನೇ ಹೇಳ್ತಾ ಇದೀಯ Ranga. Ranga Ranga I love you Ranga, Ranga Ranga I love you Ranga, ಎಲ್ಲ ಮಂಗ. ಏನಪ್ಪಾ ನಿಂದು ಕತೆ? ಏ ರಾಜ್ ರಂಗ ರಂಗ. ಆಮೇಲೆ ಇನ್ನೊಂದ್ ಮಾತು ಹೇಳ್ತೀನಿ, ಕಳ್ಳಾಟ ನಾನ್ ಆಡ್ತಾ ಇಲ್ಲ ರಂಗ. ಕಳ್ಳಾಟ ಆಡ್ತಾ ಇದ್ರು ನಿಮ್ಮಂತ ಇನ್ವೆಸ್ಟಿಗೇಷನ್ ಟಿವಿ ಚಾನಲ್ ಓನರ್ಗಳು ಅವ್ರ ಹತ್ರ ತಿಂಗಳು ತಿಂಗಳು ಹಾಕೊಂಡು ಆಡ್ತಾ ಇರುವಂತ ಕಳ್ಳಾಟ. ಒಬ್ಬ ಮಾಜಿ ಸಿ ಎಂ ರಾಸಲೀಲೆ ಆಡ್ತಾನೆ, ಒಂಬತ್ತು ಸಾವಿರ ವಿಡಿಯೋಗಳು ಕರ್ನಾಟಕ ಅಧಿಕಾರಿಗಳ ರಾಸಲೀಲೆ ವಿಡಿಯೋಗಳು ಬರ್ತವೆ, ಅವು ಕಳ್ಳಾಟ ಅಲ್ಲ ಅಲ್ವಾ? ಒಬ್ಬ ಕರ್ನಾಟಕದ ಪ್ರತಿಷ್ಠಿತ ಸ್ವಾಮೀಜಿ ಆ ಸೆಕ್ಸ್ ವಿಡಿಯೋ ಲೀಕ್ ಆಗಿದೆ, ಅದು ಕಳ್ಳಾಟ ಅಲ್ಲ. ನಿನ್ನ ಪ್ರಕಾರ ನಾನು ಹೋರಾಟ ಮಾಡಿದ್ರೆ ಕಳ್ಳಾಟ ರಂಗ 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 ಏನ್ ರಂಗ? ನಿಂತರ ಹೆಲಿಕಾಪ್ಟರ್ ಅಲ್ಲಿ ದುಡ್ಡು ತುರಿಸ್ತೀನಿ ಅಂತ ಆ ಪುಂಗ ಅಂತ ರಂಗ ಅನ್ಕೊಂಡಿದ್ಯಾ ರಂಗ? ನಿಂತರ ಪುಂಗಕ್ಕಾಗತ್ತ ನಾನು? ರಂಗ ರಂಗ ನಾವ್ ಯಾರು ಅಲ್ಲ ಮಂಗ. ನೀನೇನು ರಾತ್ರಿ ಹೊತ್ತು, ಆಮೇಲೆ ನೀನೇನ್ ದೊಡ್ಡ ಸಾಚನ? ಎಷ್ಟ್ ಕೋಟಿ ಆಸ್ತಿ ಮಾಡಿದ್ಯಪ್ಪ? ಏನಕ್ ಬೇಕು ಚಾನಲ್ ನಿನ್ಗೆ? ಏನಕ್ಕೆ ಬೇಕು ನಿನ್ ಚಾನಲ್?
ಏನಕ್ ಬೇಕು? ದುಡ್ಡು ಮಾಡಕ್ ತಾನೆ? ನೀನ್ ಹೆಂಡ್ರು ಮಕ್ಳು ದುಡ್ಡು ಮಾಡಕ್ ತಾನೆ? ನೀನ್ ಮಾತ್ರ ಚಾನಲ್ ಇಟ್ಕೊಂಡು ಸ್ಪಾನ್ಸರ್ಶಿಪ್ ತಗೊಂಡು ಎರಡೆರಡು ಮೂರ್ ಮೂರ್ ಜನ ಹಾಕೊಂಡು ಸಾಯಂಕಾಲ ಅರ್ಧ ಗಂಟೆ ಬ್ಲೇಡ್ ಹಾಕೋದನ್ನ ನಾವು ನೋಡಿದ್ರೆ ನೀವು ಒಳ್ಳೆಯವರು. ಆ ಯಾವ್ದಾದ್ರು ಬರ್ದಿದ್ಯಾ? ಏ ರಂಗ, ನಿಂತರ ನನ್ ಮಂಗ ಅಲ್ಲ, ಅರ್ಥ ಮಾಡ್ಕೋ. ಜಾರಕಿಹೊಳಿ ಅಂತ ಫಿಗರ್ನ ಫಿಗರ್ ಮನೆ ಕಳಿಸ್ದೆ ನಾನು, ಅರ್ಥ ಮಾಡ್ಕೋ. ಯಾವ್ದನ್ನ ಬರ್ದಿದ್ಯಾ? ನಿನಗ್ ನನ್ ಕಾಸು ಕೊಡಲ್ಲ, ಹಾಗಾಗಿ ನೀನ್ ಬರೆಯಲ್ಲ. ಆದ್ರೆ ನಾನು ಕಳ್ಳಾಟ ಅಂತ ಬರ್ತೀನಿ. ಕಳ್ಳಾಟ ಅಲ್ಲ ರಂಗ, ನಾನು ದಂಧೆ ಮಾಡ್ತಾ ಇದ್ದೀನಿ. ದಂಧೆ. ನೀನ್ ಟಿವಿ ಚಾನಲ್ ದಂಧೆ ಮಾಡ್ತಾ ಇದ್ಯಾ, ನಾನು ನಂದಾದ. ರಂಗ, ನೀನು ಕರ್ನಾಟಕದ ಜನರ ಬಗ್ಗೆ, ವ್ಯವಸ್ಥೆ ಬಗ್ಗೆ ಆ ಏನು ತುಂಬಾ ದೊಡ್ಡ, ತುಂಬಾ ಸತ್ಯ ತರ ಮಾತಾಡ್ತೀಯಲ್ಲ. ನಾವು ಈಗ ನಿನ್ನ ಆಡಿಟ್ ಮಾಡ್ತಾ ಇದೀವಿ, ನಿನ್ನ ನಿಜವಾದ ಮುಖವನ್ನ ಕರ್ನಾಟಕ ಜನತೆಗೆ ನೋಡ್ತೀವಿ. ನೀನ್ ನನ್ನ ಬಗ್ಗೆ ಏನ್ ಬೇಕಾದ್ರೆ ಬರ್ಕೋ, ನೀನ್ ಬರ್ದಷ್ಟು ನನಗೆ ಒಳ್ಳೆ ಇದು. ನಾನು ಇದು ನಿನ್ ನೋಡು, ನಾವು ಮಾಡುವಂತ ಯಾವುದೇ ಎಕ್ಸ್ಪೋಸರು ನೀನ್ ಆಡಿಲ್ಲ. ನೀನ್ ಆಡ್ತಾ ಕಳ್ಳಾಟ ಅಲ್ಲ. ನೀನ್ ನ್ಯೂಟ್ರಲ್ ಪತ್ರಕರ್ತನ, ಚಾನಲ್ ಓನರ? ನಿನ್ನ ಪ್ರಕಾರ ನಾವು ಕಾಸು ಕೊಟ್ರೆ ನಾವು ಮಾಡೋ ಎಕ್ಸ್ಪೋಸರ್ ನೀನ್ ಎಕ್ಸ್ಪೋಸ್ ಮಾಡ್ತೀಯ. ನಾವು ಕಾಸು ಕೊಡಲ್ಲ, ಅದಕ್ಕೆ ನೀನ್ ಬರೆಯಲ್ಲ. ಆದ್ರೆ ನಾವು ಕಳ್ಳಾಟ ಅಂದೆ ಅಲ್ಲ. ಒಂಬತ್ತು ಸಾವಿರ ವಿಡಿಯೋ ಇದೆ ಕರ್ನಾಟಕದ ಕ್ಯಾಕರ್ಸ್ ಉಗಿಯುವಂತ ಪೊಲೀಸ್ ಅಧಿಕಾರಿಗಳದು. ರಂಗ ರಂಗ ಒಂದ್ ವಿಚಾರ ಹೇಳ್ತೀನಿ, ಒಬ್ಬ ಡಿ ವೈ ಎಸ್ ಪಿ, ಒಬ್ಬ ಎ ಸಿ ಪಿ ಯೂನಿಫಾರ್ಮ್ ಅಲ್ಲಿ ಕೂತ್ಕೊಂಡು ಮೂರ್ ಜನ ವೇಶ್ಯರ್ನ ಬಟ್ಟೆ ಬಿಚ್ಚಿ ಡ್ಯಾನ್ಸ್ ಮಾಡಿಸ್ತಾವ್ರೆ. ಆ ವಿಡಿಯೋ ಬಿಡ್ಲಾ? ಯಾರು ಕಳ್ಳಾಟ ಆಡಿದ್ದು ಗೊತ್ತಾಗತ್ತೆ? ನಿನಗೆ ಯೋಗ್ಯತೆ ಇದೆಯಾ? ಇಂಥ ಇನ್ವೆಸ್ಟಿಗೇಷನ್ ನಿನ್ ಕೈಲಿ ಮಾಡಕ್ಕಾಗತ್ತಾ? ಇಂಥ ವಿಡಿಯೋನ ನಿನ್ ಕೈಲಿ ಕಲೆಕ್ಟ್ ಮಾಡಕ್ಕಾಗತ್ತಾ? ರಂಗ ರಂಗ, ಅವರ್ you Ranga, Ranga Ranga, public Ranga, public TV Ranga ಅಲ್ವಾ? ರಂಗ ರಂಗ, ಅವರ್ you ರಂಗ, ನೀನ್ ಯಾವತ್ತು ಇನ್ವೆಸ್ಟಿಗೇಷನ್ ಮಾಡಲ್ಲ ರಂಗ, ಯಾಕೆ ನನ್ನ ಇಷ್ಟು ಭಂಗ? ಯಾಕೆ ರಂಗ ಇನ್ವೆಸ್ಟಿಗೇಷನ್ ಮಾಡ್ ರಂಗ. ನಮ್ ತರ ಸಿಡಿ ತಗೊಂಡು ಬಿಡೋ ರಂಗ, ತಾಕತ್ತಿದ್ರೆ ನಿಜವಾದ ಬಣ್ಣ ತೆಗ್ಸು. ಎಕ್ಸ್ ಸಿ ಎಂ ಆಗಿರ್ಬೋದು, ಒಂಬತ್ ಸಾವಿರ ಏನು ಒಂಬತ್ ಸಾವಿರ ಸಿಡಿಗಳಿದೆ, ಕೊಡ್ತೀಯಾ? ಒಂದ್ ಎರಡು ಹಾಕ್ತೀನಿ, ತಾಕತ್ತಿದ್ಯಾ ನಿನ್ಗೆ? ಪುಂಗದಲ್ಲ. ಒಂದು ಕಡೆ ಎಕ್ಸ್ ಸಿ ಎಂ, ಮಾಜಿ ಸಿ ಎಂ ಅನ್ನ ಇನ್ನೂರಕ್ಕೂ ಹೆಚ್ಚು ನಟಿಯರ ಜೊತೆ ಮಲಗಿರುವಂತ ರಾಸಲೀಲೆ ಸಿಡಿ ಒಂದ್ ಕಡೆ ಆದ್ರೆ, ವಿಚಾರ ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ಒಂಬತ್ತು ಸಾವಿರ ಪೊಲೀಸ್ ಅಧಿಕಾರಿಗಳ ರಾಸಲೀಲೆ. ರಾಸಲೀಲೆ ಅನ್ನೋದಕ್ಕಿಂತ ಸಿಕ್ಸ್ ವಿಡಿಯೋಗಳು. ಒಂದು ಸಿಕ್ಸ್ ವಿಡಿಯೋ ತುಂಬಾ ಅಸಹ್ಯವಾಗಿದೆ. ಪರಮೇಶ್ವರ್ ಅವರು ಸಿ ಎಂ ಅವ್ರಿಗೆ ಈ ಮಾಹಿತಿ ತಿಳಿಸ್ತಾ ಇದ್ದೀನಿ. ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಮತ್ತೆ ಲೇಡಿ ಪಿ ಎಸ್ ಐ ಇಬ್ರು ಸೆಕ್ಸ್ ಮಾಡೋ ವಿಡಿಯೋ ಇದೆ. ಲಾಕಪ್ ಅಲ್ಲಿ ಸೆಕ್ಸ್ ಮಾಡ್ತಾರೆ. ಏನ್ರಿ ಬರ್ಗೆಟ್ಟಿರೋದು ಪೊಲೀಸರು? ಥೂ, ಲಾಕಪ್ ಅಲ್ಲಿ ಸೆಕ್ಸ್ ಮಾಡೋದು. ಇನ್ಸ್ಪೆಕ್ಟರ್ ಮತ್ತೆ ಪಿ ಎಸ್ ಐ ಲಾಕಪ್ ಅಲ್ಲಿ ಸೆಕ್ಸ್ ಮಾಡ್ತಾರೆ. ರಂಗ ರಂಗ, can you expose this Ranga? I will provide you the C D Ranga. I know you don't have that ಧೈರ್ಯ meter Ranga. I know Ranga, public T V Ranga, you don't have meter.
ರಂಗ, ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಬೆಂಗಳೂರು ಸಿಟಿನಲ್ಲಿ, ಪೊಲೀಸ್ ಸಬ್ ಪೊಲೀಸ್ ಇನ್ಸ್ಪೆಕ್ಟರ್ ಗಂಡಸು, police sub inspector female inspector full nude sex lockup ಅಲ್ಲಿ. ಪರಮೇಶ್ವರ್, ಏನ್ರಿ ಲಾಕಪ್ಗಳನ್ನ ಸೆಕ್ಸ್ ಬಳಸ್ತಾರೆ ಇವ್ರು? ಚೀ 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 ಚೀ, ತೋ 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 ತೋ. ಏನ್ರಿ ಇದು? ಅಸಹ್ಯ ಅನ್ಸುತ್ತೆ ಅಲ್ರಿ. ಅಷ್ಟು ಬರಗೆಟ್ಟು ಬಿಟ್ಟರು ಪೊಲೀಸರು. ಒಂದ್ ಕೆಲಸ ಮಾಡಿ, ಪೊಲೀಸ್ ಸ್ಟೇಷನ್ ಇಲ್ಲಿ ಮೇಲೆ ಸೆಕ್ಸ್ ಮಾಡಕ್ ಒಂದು ವಿಡಿಯೋ, ಸೆಕ್ಸ್ ಮಾಡಕ್ ಒಂದು ರೂಮ್ ಕಟ್ಸ್ಬಿಡಿ ಪರಮೇಶ್ವರ್. ಹಾ, ಏನೋ ಮಾಡ್ಕೊಳ್ಳಿ ಅವ್ರು ಪಾಡ್ಗದು. ಏ, ಕರೆಕ್ಟ್ ಅಲ್ಲೇನಪ್ಪ? ಕರೆಕ್ಟ್ ಕರೆಕ್ಟ್, ನಮ್ಮ ಹುಡುಗ ಕರೆಕ್ಟ್ ಅಂತಾನೆ. ಅವನ್ಗೊಂಥರ ಭಯ.